ಓಡುವವನ ಹಿಂದೆ ಓಡು, ಓಡುವವನ ಸಮ ಓಡು, ಓಡುವವನ ಮುಂದೆ ಓಡು.
1,500 1,000ದ ವಿಜೇತರು.
ಅತ್ಯುತ್ತಮವಾದ ಓಟದ ಪ್ರದರ್ಶನ. ಕಪ್ಪು ಚಡ್ಡಿಯನ್ನು ಧರಿಸಿ ನೀಲಿ ಟಿ ಶರ್ಟ್ ಅನ್ನು ಧರಿಸಿದಂತ ಕ್ರೀಡಾಪಟು.
ಚೀಲವನ್ನ ಎತ್ತಿ ಓಡುವ ಸ್ಪರ್ಧೆಯಲ್ಲಿ ಮುಗಿಸಿ ಬರುತ್ತಿರುವ ಸೋಮು ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು.
ಹೆಸರು ಹೇಳಪ್ಪ, ಅವ್ರ ಹೆಸರು ನೋಡ್ಬಿಟ್ಟು ಬಾಬು, ಅವ್ರ ಹೆಸರುಗಳು ಹೇಳು.
ಮಡಿಕೊಂಡು ರೂಢಿ ಮಾಡು ಗುರು, ಮಡಿಕೊಂಡು ರೂಢಿ ಮಾಡು.
ಹಿಂದಕ್ಕೆ ಬಿಡ್ಬೇಕು, ಈ ಕಡೆ ತಿರ್ಕೊಂಡ್ಬಿಡು. ನನಗೆ
ಬಿಡಿಯಣ್ಣ ಬಿಡಿಯಣ್ಣ.
ಉಮೇಶ್ ಅವ್ರಿಗೆ.
ಮಲ್ವಾಡ.
ತೃತೀಯ ಸ್ಥಾನ ಮಲ್ಲೇಶ್ ಉಡಿಗಾಲ ಅವರು ಅಲ್ಲಿದ್ದಾರೆ.
ಶಾಲಾ ವಿದ್ಯಾರ್ಥಿಗಳೇ, ಅಂತಿಮ ಸುತ್ತಿನ ಓಟ, ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಕ್ಕಾಗಿ ಸೆಣಸಾಟ ಮುಕ್ತಾಯಗರ ಕ್ರೀಡಾಪಟುಗಳು ಉತ್ಸಾಹಪೂರ್ಣವಾಗಿ. ಗ್ರಾಮೀಣ ಪುರುಷರ ಹಗ್ಗಜಗ್ಗಾಟ ಸ್ಪರ್ಧೆಗೆ ಇನ್ನೂ ಹೆಸರನ್ನು ಕೊಡ್ತಕ್ಕಂಥವ್ರಿಗೆ ಅವಕಾಶ ಇದೆ. 8 ಜನರ ಒಂದು ತಂಡವನ್ನ ಕಟ್ಟಿಕೊಂಡು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದೆ. ಇಲ್ಲಿ ವಿಜೇತ 8,000 ನಗದು ರೂಪದ ಬಹುಮಾನ, ದ್ವಿತೀಯ ಸ್ಥಾನಕ್ಕಾಗಿ 5,000 ನಗದು ರೂಪದ.